ಕೃಷ್ಣನ ದರ್ಶನಕ್ಕೆ ಬಂದು ನಾನು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ವೇಣುಗೋಪಾಲ್ರವರು ಉಡುಪಿಗೆ ಬಂದು ಕೃಷ್ಣನ ದರ್ಶನ ಮಾಡಬೇಕು ಅಂತ ಬಂದಿದ್ದೇವೆ. ಅಂದ ನಂತರ ಸ್ವಾಭಾವಿಕವಾಗಿ ನಮ್ಮ ಸ್ವಾಮೀಜಿಯನ್ನು ಭೇಟಿ ಮಾಡ್ತಕ್ಕಂಥದ್ದು, ಅವರನ್ನು ಭೇಟಿ ಮಾಡಿದ್ದೇವೆ, ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಟ್ಟುಕೊಂಡು ನಾವು ಬಂದಿಲ್ಲ, ಸ್ಪಷ್ಟವಾಗಿ ಹೇಳ್ತೇನೆ. ಕೃಷ್ಣನ ದರ್ಶನಕ್ಕೆ ಬಂದಿದ್ದೇವೆ, ಸ್ವಾಮೀಜಿ ದರ್ಶನಕ್ಕೆ ಬಂದಿದ್ದೇವೆ. ಆಕಸ್ಮಿಕವಾಗಿ ಈ ಸಂದರ್ಭದಲ್ಲಿ ಏನು ಸ್ವಾಮೀಜಿಯವರು ಇಫ್ತಾರ್ ಭೋಜನ ಕೂಟವನ್ನು ಏರ್ಪಾಟು ಮಾಡಿದರು ಅಂಥೇಳಿ ಏನು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ನಾವೇನು ಚರ್ಚೆ ಮಾಡಲಿಲ್ಲ ಅಥವಾ ಚರ್ಚೆ ಮಾಡ್ತಕ್ಕಂಥ ಅಗತ್ಯನೂ ಕೂಡ ಇಲ್ಲ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಆದರೆ ಒಂದಂತೂ ಸತ್ಯ, ಸಮಾಜದಲ್ಲಿ ಸಾಮರಸ್ಯದಿಂದ ಇರಬೇಕು, ಶಾಂತಿಯಿಂದ ಇರಬೇಕು ಅಂತ ಹೇಳಿ ಸ್ವಾಮೀಜಿಯವರು ಏನು ಹೇಳಿದ್ದಾರೆ, ಅದಕ್ಕಾಗಿ ಅವರು ಇಫ್ತಾರ್ ಕೂಟವನ್ನು ಏರ್ಪಾಟು ಮಾಡಿದರು ಅಥವಾ ಬೇರೆ ಉದ್ದೇಶದಿಂದ ಮಾಡಿದರು. ಆದರೆ ಸಾಮರಸ್ಯ ಇರಬೇಕು ಅನ್ನೋದಂತೂ ಸತ್ಯ. ಅದಕ್ಕಾಗಿ ನಾವು ಅವರಿಗೆ ಬೆಂಬಲಿಸ್ತೇವೆ, ಅವರು ಮಾಡಿದಂಥ ತೀರ್ಮಾನಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಈಗಾಗಲೇ ಅನೇಕ ಬಾರಿ ನಾವು ಪ್ರಸ್ತಾಪ ಮಾಡಿದ್ದೇನೆ, ನಾನು ಮಾಡಿದ್ದೇನೆ, ನಮ್ಮ ಪಕ್ಷ ಮಾಡಿದ್ದೇನೆ. ಸಾಮರಸ್ಯ ಸಮಾಜದಲ್ಲಿ ಇರಬೇಕು, ಶಾಂತಿ ಇರಬೇಕು ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಸರ್, ಈಗ ಮುಂಬರುವ ಚುನಾವಣೆಯಲ್ಲಿ ಸಚಿವರ ಮೌಲ್ಯಮಾಪನ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ. ಇದು ಏನು ಮುಂದಿನ ಟಿಕೆಟ್ ಹಂಚಿಕೆ?
ಇಲ್ಲ, ಮೌಲ್ಯಮಾಪನ ಅಂತ ಎಲ್ಲೂ ಹೇಳಿಲ್ಲ. ನಾವು ಎಲ್ಲರನ್ನೂ ಕೂಡ 124 ಜನರನ್ನು ಕೂಡ ನಾವು ಏನು ಅನೇಕ ವರದಿಗಳನ್ನು ನಾವು ತರಿಸ್ಕೊಳ್ತೇವೆ, ಸರ್ವೆಗಳನ್ನ ಮಾಡಿಸ್ಕೊಳ್ತೇವೆ. ಆ ಆಧಾರದ ಮೇಲೆ ವಸ್ತುಸ್ಥಿತಿ ಏನಿದೆ ಅನ್ನೋದನ್ನು ನೋಡಿ ಆನಂತರ ತೀರ್ಮಾನ ಮಾಡ್ತೇವೆ ಅಂತ ಅಷ್ಟೇ ಹೇಳಿದ್ದೇನೆ. ರಾಹುಲ್ ಗಾಂಧಿಯವರು ಕೂಡ ಅದನ್ನೇ ಹೇಳಿದ್ದಾರೆ. ಹಾಗಾಗಿ ನಾವು ಯಾವುದು ಅಸೆಸ್ಮೆಂಟ್ ಮಾಡಿ ಅವರಿಗೆ ರೇಟಿಂಗ್ ಕೊಟ್ಟು ಆನಂತರ ಅವರಿಗೆ ಟಿಕೆಟ್ ಕೊಡ್ತಕ್ಕಂಥ ಕೆಲಸ ಏನು ಮಾಡೋದಿಲ್ಲ.
ಕ್ಯಾಬಿನೆಟ್ ರೀಶಫಲ್ ಏನಾದರೂ ಇದೆಯಾ?
ಅದು ನಮ್ಮ ಹೈಕಮಾಂಡ್ನವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಸರ್.
ಡಾಕ್ಟರ್ ಸುಧಾಕರ್ ಅವರ ರಾಜೀನಾಮೆ ಶಾಸಕರು.
ಇಲ್ಲ, ಅವರು ರಾಜೀನಾಮೆ ಏನು ಕೊಟ್ಟಿಲ್ಲ.
ಹಾಂ.
ಕೊಡುವಂಥ ಪರಿಸ್ಥಿತಿ ಬರ್ಬೋದು ಅಂತೇಳಿ ಅವ್ರು ಹೇಳಿದರು.
ಹ್ಞೂ.
ನಮ್ಮ ಮುಖಂಡರೆಲ್ಲ ಅವರಿಗೆ ಮನವೊಲಿಸಿ ಅವರಿಗೆ ಅವ್ರದ್ದೇನು ಸಮಸ್ಯೆ ಇತ್ತು ಅದನ್ನು ಬಗೆಹರಿಸಿದ್ದಾರೆ ಅಂತ ಪ್ರಶ್ನೆ ಏನಿಲ್ಲ.
ಕರ್ನಾಟಕ ಘಟನೆ ಬಗ್ಗೆ ಏನು ಹೇಳ್ತೀರಾ? Is it a failure of police?
ನಾವು ಭಾಳ ಪೊಲೀಸ್ದು ಫೇಲ್ಯೂರ್ ಏನಿಲ್ಲ. ಆದರೆ ನಾನು ವಿಷಾದದಿಂದ ಹೇಳ್ತೇನೆ, ಮಂಗಳೂರು ಮತ್ತು ಈ ಕರಾವಳಿ ಪ್ರದೇಶದಲ್ಲಿ ಇತ್ತೀಚೆಗೆ ಇದು ಜಾಸ್ತಿ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಇದನ್ನು ಪ್ರಚೋದನೆ ಮಾಡ್ತಿದ್ದಾರೆ. ಇದು ಆಗಬಾರ್ದು ಸಮಾಜದಲ್ಲಿ, ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ. ಅದಕ್ಕಾಗಿ ಅನೇಕ ಜನ ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಇದು.